ನಾನು ನಿಮಗೀಗ ನಾಲ್ಕು ಫೋಟೋಗಳನ್ನ ತೋರಿಸ್ತೀನಿ. ನಂಬರ್ ಒನ್, ಮೇ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ತೆಗೆದಿರೋ ಫೋಟೋ ಇದು. ನಂಬರ್ ಟು, ಮೇ ಹದಿನೆಂಟು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ತೆಗೆದಿರುವಂಥ ಫೋಟೋ ಇದು. ನಂಬರ್ ತ್ರೀ, ನವಂಬರ್ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ತೆಗೆದಿರುವಂಥ ಫೋಟೋ ಇದು. ನಂಬರ್ ಫೋರ್, ಬಹಳ ಮುಖ್ಯವಾದಂಥ ಫೋಟೋ ಇದು. ಜನವರಿ ಇಪ್ಪತ್ತೇಳು ಅಂದರೆ ಇವತ್ತು ಎರಡು ಸಾವಿರದ ಇಪ್ಪತ್ತಾರರಂದು ತೆಗೆದಿರುವಂಥ ಫೋಟೋ. ಈ ಫೋಟೋನ ತುಂಬ ಸೂಕ್ಷ್ಮವಾಗಿ ನೋಡಿ. ಈ ಫೋಟೋ ಈಗ ಟಾಕ್ ಆಫ್ the town ಆಗಿದೆ. ಕರ್ನಾಟಕ ರಾಜ್ಯ ರಾಜಕೀಯದಲ್ಲಿ ಈ ಫೋಟೋ ಬಗ್ಗೆನೇ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಈ ಫೋಟೋ ಬಗ್ಗೆ ಹೇಳೋದಕ್ಕಿಂತ ಮುಂಚೆ ನಂಬರ್ ಒನ್ ಫೋಟೋದ ವಿಶೇಷತೆ ಏನು ಅಂತ ನೋಡೋಣ. ಈ ನಂಬರ್ ಒನ್ ಫೋಟೋ ಇದೆಯಲ್ಲ, ಇದನ್ನು ತೆಗೆದಿದ್ದು ಎರಡು ಸಾವಿರದ ಇಪ್ಪತ್ತ್ಮೂರರ ಕರ್ನಾಟಕ ವಿಧಾನಸಭಾ ಚುನಾವಣೆಯ ರಿಸಲ್ಟ್ ಬಂದ ತಕ್ಷಣ ತೆಗೆದಿರ್ತಕ್ಕಂಥ ಫೋಟೋ ಇದು. ಮೇ ಹದಿಮೂರು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಕರ್ನಾಟಕ ವಿಧಾನಸಭೆಯ ಚುನಾವಣೆ ರಿಸಲ್ಟ್ ಬರುತ್ತೆ. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಕರ್ನಾಟಕ ವಿಧಾನಸಭಾ ಚುನಾವಣೆಯ ಎರಡು ಸಾವಿರದ ಇಪ್ಪತ್ತ್ಮೂರರ ರಿಸಲ್ಟ್ನಲ್ಲಿ ಕಾಂಗ್ರೆಸ್ ನೂರ ಮೂವತ್ತೈದು ಕ್ಷೇತ್ರಗಳನ್ನು ಗೆಲ್ಲುತ್ತೆ, ಬಿ ಜೆ ಪಿ ಅರವತ್ತಾರು, ಜೆ ಡಿ ಎಸ್ ಹತ್ತೊಂಬತ್ತು, ಇತರರು ನಾಲ್ಕು ಕ್ಷೇತ್ರಗಳಲ್ಲಿ ಗೆಲ್ತಾರೆ. ಈ ಕರ್ನಾಟಕ ವಿಧಾನಸಭಾ ಚುನಾವಣೆಯ ರಿಸಲ್ಟ್ ಬಂದ ತಕ್ಷಣ ಕಾಂಗ್ರೆಸ್ ಭರ್ಜರಿ ಬಹುಮತದಲ್ಲಿ ಗೆಲ್ಲುತ್ತೆ. ಆದರೆ ಸಿ ಎಂ ಯಾರಾಗಬೇಕು? ಸಿದ್ದರಾಮಯ್ಯ ಆಗಬೇಕಾ, ಕೆ ಪಿ ಸಿ ಸಿ ಅಧ್ಯಕ್ಷರಂತ ಡಿ ಕೆ ಶಿವಕುಮಾರ್ ಅವರಾಗಬೇಕಾ? C M Siddaramaiah, D K Shivakumar ಅವರ ಮಧ್ಯೆ ಕರ್ನಾಟಕ ಸಿ ಎಂ ಯಾರಾಗಬೇಕು ಅನ್ನೋ ವಿಚಾರದಲ್ಲಿ ದೊಡ್ಡ ಫೈಟ್ ನಡೆಯುತ್ತೆ. ಆಗ ಮಲ್ಲಿಕಾರ್ಜುನ ಖರ್ಗೆ ಅವರು ಕೂತ್ಕೋಬೇಕಾದಂಥ ಸೀಟು ಖಾಲಿ ಇರುತ್ತೆ. ನೋಡಿ, ಆ ಕಡೆ ಸಿದ್ದರಾಮಯ್ಯನವರಿದ್ದಾರೆ, ಈ ಕಡೆ ಡಿ ಕೆ ಶಿವಕುಮಾರ್ ಅವರಿದ್ದಾರೆ, ಮಧ್ಯದಲ್ಲಿರೋ ಚೇರ್ ಖಾಲಿ ಇದೆ. ಹಾಗಾದರೆ ಆ ಚೇರಲ್ಲಿ ಕೂರಬೇಕಾಗಿದ್ದವರು ಎ ಐ ಸಿ ಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು. ಮಲ್ಲಿಕಾರ್ಜುನ್ ಖರ್ಗೆ ಅವರು ಆ ಸೀಟಲ್ಲಿ ಕೂರೋದಕ್ಕಿಂತ ಮುಂಚೆ ಅದೇ ಕುರ್ಚಿಯ ಮೇಲೆ ಸಿದ್ದರಾಮಯ್ಯವರ ಕಣ್ಣು ಇರುತ್ತೆ, D C M D K Shivakumar ಅವರ ಕಣ್ಣು ಸಹ ಇರುತ್ತೆ. ಈ ಫೋಟೋ ಅದೆಷ್ಟು ವೈರಲ್ ಆಯಿತು ಅಂದರೆ ಕರ್ನಾಟಕದ ಸಿ ಎಂ ಯಾರಾಗಬೇಕು ಅನ್ನೋ ಚರ್ಚೆಯ ಜೊತೆಗೆ ಈ ಫೋಟೋ ಸಾಕಷ್ಟು ಮಾಧ್ಯಮಗಳಲ್ಲಿ ಪ್ರತಿಯೊಬ್ಬ ಪತ್ರಕರ್ತರ ಬಾಯಲ್ಲಿ ಈ ಫೋಟೋ ಬಗ್ಗೆನೇ ಚರ್ಚೆ ಆಗ್ತಿತ್ತು. ಈಗ ಮೊದಲನೇ ಫೋಟೋ ಕತೆ ನೋಡಿದ್ರಿ, ಈಗ ಎರಡನೇ ಫೋಟೋನ ನೋಡಿ. ಈ ಫೋಟೋ ಮೇ ಹದಿನೆಂಟು ಎರಡು ಸಾವಿರದ ಇಪ್ಪತ್ತ್ಮೂರರಂದು ತೆಗೆದಿರುವಂಥ ಫೋಟೋ. ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಕರ್ನಾಟಕ ವಿಧಾನಸಭಾ ಚುನಾವಣೆ ರಿಸಲ್ಟ್ ಬಂದ ಮೇಲೆ ಯಾರು ಸಿ ಎಂ ಆಗಬೇಕು ಅನ್ನೋ ಚರ್ಚೆ ನಡೀತಾ ಇತ್ತು. ಆಗ ಮೇ ಹದಿನೆಂಟನೇ ತಾರೀಕು ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಅವರ ಎರಡೂ ಕೈಗಳನ್ನ ಮೇಲಕ್ಕೆತ್ತಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಒಗ್ಗಟ್ಟಿನ ಸಂದೇಶವನ್ನು ಸಾರ್ತಾರೆ. ಈ ಫೋಟೋ ತೆಗೆದ ಮೇಲೇ ಮೇ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಕಂಠೀರವ ಸ್ಟೇಡಿಯಂನಲ್ಲಿ ಸಿ ಎಂ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಪ್ರಮಾಣವಚನ ಸ್ವೀಕರಿಸ್ತಾರೆ. ಈ ಫೋಟೋ ತೆಗೆದ ಮೇಲೇ ಕರ್ನಾಟಕದ ಸಿ ಎಂ ಯಾರಾಗಬೇಕು ಅನ್ನೋ ಗೊಂದಲಕ್ಕೆ ಕಂಪ್ಲೀಟ್ ತೆರೆ ಬೀಳುತ್ತೆ. ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸಿದ್ದರಾಮಯ್ಯ ಹಾಗೂ ಡಿ ಕೆ ಶಿವಕುಮಾರ್ ಅವರ ಎರಡೂ ಕೈಗಳನ್ನ ಮೇಲೆತ್ತಿ ನಾವೆಲ್ಲರೂ ಒಂದೇ, ನಾವು ಒಟ್ಟಾಗಿ ಅಧಿಕಾರನ ನಡೆಸ್ತೀವಿ ಅನ್ನೋ ಸಂದೇಶನ ಸಾರ್ತಾರೆ. ಮೇ ಹದಿನೆಂಟನೇ ತಾರೀಕು ಈ ಒಂದು ಫೋಟೋವನ್ನು ತೆಗೆದಾದ ನಂತರ ಎರಡು ದಿನಕ್ಕೆ ಅಂದರೆ ಮೇ ಇಪ್ಪತ್ತನೇ ತಾರೀಕು ಕಂಠೀರವ ಸ್ಟೇಡಿಯಂನಲ್ಲಿ ಸಿ ಎಂ ಸಿದ್ದರಾಮಯ್ಯನವರ ಪದಗ್ರಹಣ ನಡೆಯುತ್ತೆ. ಸಿ ಎಂ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಪ್ರಮಾಣವಚನ ಸ್ವೀಕರಿಸಿದ್ರೆ ಡಿ ಕೆ ಶಿವಕುಮಾರ್ ಅವರು ಡಿ ಸಿ ಎಂ ಆಗಿ ಅಧಿಕಾರ ಸ್ವೀಕರಿಸೋದಕ್ಕೆ ಒಪ್ಪಿಗೆ ಸೂಚಿಸ್ತಾರೆ. ಇದು ಎರಡನೇ ಫೋಟೋ ಕತೆ ಆಯಿತು. ಈಗ ಮೂರನೇ ಫೋಟೋನ ನೋಡಿ.
ಈ ಫೋಟೋ ತೆಗೆದಿದ್ದು ನವೆಂಬರ್ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು. ಏನು ರಾಜ್ಯ ರಾಜಕೀಯದಲ್ಲಿ ನವೆಂಬರ್ ಕ್ರಾಂತಿ ಆಗ್ಬಿಡುತ್ತೆ, ಸಿ ಎಂ ಬದಲಾವಣೆ ಆಗೇ ಬಿಡುತ್ತೆ, ನಾಯಕತ್ವ ಬದಲಾವಣೆ ಆಗಬೇಕು ಅನ್ನೋ ಕೂಗು ಕೇಳಿ ಬಂತಲ್ಲ, ಆ ಸಂದರ್ಭದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಕೂಡ ಒಂದು ಕಟ್ಟುನಿಟ್ಟಿನ ಆದೇಶವನ್ನು ಕೊಡುತ್ತೆ. C M Siddaramaiah, D K Shivakumar ಅವರೇ, ಈ ಸಮಸ್ಯೆಯನ್ನು ನೀವೇ ಬಗೆಹರಿಸಬೇಕು, ನೀವೇ ನಿಮ್ಮ ಬೆಂಬಲಿಗರಿಗೆ ಒಂದು ಸ್ಪಷ್ಟವಾದ ಸಂದೇಶವನ್ನು ಕೊಡಬೇಕು, ಯಾರು ನಾಯಕತ್ವ ಬದಲಾವಣೆ ಆಗಬೇಕು, ನವೆಂಬರ್ ಕ್ರಾಂತಿ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ, ಅವರ ಬಾಯಿ ಮುಚ್ಚಿಸ್ಬೇಕು ಅಂತ ಕಾಂಗ್ರೆಸ್ ಹೈಕಮಾಂಡ್ನಿಂದ ಖಡಕ್ ಸೂಚನೆ ಬಂದಾಗ C M Siddaramaiah, D K Shivakumar ಇಬ್ಬರೂ ಸಹ ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡ್ತಾರೆ. ಆ ಬ್ರೇಕ್ಫಾಸ್ಟ್ ಮೀಟಿಂಗ್ನಲ್ಲಿ ತೆಗೆದಂಥ ಫೋಟೋನೇ ಇದು. ಬ್ರೇಕ್ಫಾಸ್ಟ್ ಮೀಟಿಂಗ್ ಒಂದಲ್ಲ ಎರಡು ನಡೆಯುತ್ತೆ. ಮೊದಲನೇದು ಸಿ ಎಂ ಸಿದ್ದರಾಮಯ್ಯನವರ ನಿವಾಸ ಕಾವೇರಿ ನಿವಾಸದಲ್ಲಿ ನಡೆಯುವಂಥ breakfast meeting. D K Shivakumar ಅವರು ಸಿದ್ದರಾಮಯ್ಯನವರ ಮನೆಗೆ ಹೋಗ್ತಾರೆ. ಅಲ್ಲಿ ಇಡ್ಲಿ, ವಡ, ಸಾಂಬಾರ್ ಮತ್ತು ದೋಸೆನ ತಿಂತಾರೆ. ಇಡ್ಲಿ, ವಡ, ಸಾಂಬಾರ್ ತಿಂತ ಇವರಿಬ್ಬರ ಸ್ನೇಹ ಮತ್ತೆ ಗಟ್ಟಿಯಾಗುತ್ತೆ. ಇದಾದ ನಂತರ ಡಿಸೆಂಬರ್ ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಸಿ ಎಂ ಸಿದ್ದರಾಮಯ್ಯನವರು ಕೂಡ ಡಿ ಕೆ ಶಿವಕುಮಾರ್ ಅವ್ರ ಮನೆಗೆ ಹೋಗ್ತೀವಿ ಅಂತ ಹೇಳ್ತಾರೆ. ಡಿ ಕೆ ಶಿವಕುಮಾರ್ ಅವರ ಮನೆಯಲ್ಲಿ ಸಿದ್ದರಾಮಯ್ಯನವರ ಫೇವ್ರೆಟ್ ನಾಟಿ ಕೋಳಿ ಸಾರನ್ನ ತಿಂದು ಬರ್ತಾರೆ. ಇದು ಕೂಡ ಮೂರನೇ ಫೋಟೋದ ಹಿಂದಿನ ಕತೆ. ಈ ಫೋಟೋ ನಿಜಕ್ಕೂ ಊಹೆಗೂ ನಿಲ್ಕದಾಗಿದೆ. ಯಾಕಂದರೆ ಜನವರಿ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ತಾರು ಅಂದರೆ ಇವತ್ತು ಫ್ರೀಡಮ್ ಪಾರ್ಕ್ನಲ್ಲಿ ತೆಗೆದಿರುವಂಥ ಫೋಟೋ ಇದು. ಫ್ರೀಡಮ್ ಪಾರ್ಕ್ನಲ್ಲಿ ಇವತ್ತು ಮನ್ರೇಗಾ ಯೋಜನೆ ಮರುಸ್ಥಾಪನೆಗೆ ಆಗ್ರಹಿಸಿ ಕಾಂಗ್ರೆಸ್ ನಾಯಕರು ಬೃಹತ್ ಪ್ರತಿಭಟನೆಯನ್ನು ನಡೆಸ್ತಾ ಇದ್ರು. ಈ ಪ್ರತಿಭಟನೆಯ ವೇದಿಕೆಯಲ್ಲಿ ಏನಾಯಿತು ಅಂತಂದರೆ, ವೇದಿಕೆಗೆ ಬಂದ ಡಿ ಕೆ ಶಿವಕುಮಾರ್ ಅವ್ರನ್ನ ಎ I C C ಪ್ರಧಾನ ಕಾರ್ಯದರ್ಶಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ತಮ್ಮ ಹತ್ರ ಕರೀತಾರೆ. ಬರ್ತಿದ್ದಂಗೆ ಡಿ ಕೆ ಶಿವಕುಮಾರ್ ಅವರ ತಲೆ ಮೇಲೆ ಅವರೇ ಟವಲ್ನ ಕಟ್ಟಿ ಪೇಟ ರೀತಿ ಕಟ್ಟೋದಕ್ಕೆ ಪ್ರಯತ್ನ ಪಡ್ತಾರೆ. ಆದರೆ ಡಿ ಕೆ ಶಿವಕುಮಾರ್ ಅವರ ತಲೆ ಮೇಲೆ ಕಟ್ಟಿದ್ದಂಥ ಪೇಟ ಸ್ವಲ್ಪ ಜಾರೋದಕ್ಕೆ ಶುರುವಾಗುತ್ತೆ. ಆದರೂ ಕೂಡ ಅದನ್ನೇ ಸರಿಪಡಿಸ್ಕೊಂಡು ಡಿ ಕೆ ಶಿವಕುಮಾರ್ ಅವರು ಕಾರ್ಯಕ್ರಮದಲ್ಲಿ ಹಾಗೆ ಭಾಗಿಯಾಗ್ತಾರೆ. ಕೊನೆಗೆ ಡಿ ಕೆ ಶಿವಕುಮಾರ್ ಅವರ ತಲೆ ಮೇಲಿದ್ದಂಥ ಪೇಟ ಸರಿಯಾಗಿ ಹೊಂದ್ಕೊಂಡಿಲ್ಲ ಅನ್ನೋದನ್ನು ಗಮನಿಸಿದಂಥ ಸಿದ್ದರಾಮಯ್ಯನವರು ಆ ಪೇಟನ ಸರಿಯಾದ ಕಟ್ಟೋದಕ್ಕೆ ಶುರು ಮಾಡ್ತಾರೆ. ಸಿ ಎಂ ಸಿದ್ದರಾಮಯ್ಯನವರು ಕಟ್ಟಿದ ಮೇಲೇ ಡಿ ಕೆ ಶಿವಕುಮಾರ್ ಅವರ ತಲೆ ಮೇಲೆ ಆ ಪೇಟ ಅನ್ನೋದು ಸರಿಯಾಗಿ ಹೊಂದ್ಕೊಳ್ಳುತ್ತೆ. ಸಿ ಎಂ ಸಿದ್ದರಾಮಯ್ಯನವರು ಬಹಳ ಪ್ರೀತಿಯಿಂದ ಡಿ ಕೆ ಶಿವಕುಮಾರ್ ಅವರ ತಲೆಯನ್ನು ಪೇಟ ಕಟ್ಟುವಂಥ ಫೋಟೋ ಸಾಕಷ್ಟು ವೈರಲ್ ಆಗಿದೆ. ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ಇದ್ರ ಬಗ್ಗೆನೇ ಚರ್ಚೆ ಆಗ್ತಾ ಇದೆ. ಏನು ಅಧಿಕಾರ ಹಂಚಿಕೆ ಆಗಬೇಕು, ಸಿ ಎಂ ಸಿದ್ದರಾಮಯ್ಯನವರು ಸಿ ಎಂ ಕುರ್ಚಿಯನ್ನು ಡಿ ಕೆ ಶಿವಕುಮಾರ್ ಅವ್ರಿಗೆ ಬಿಟ್ಕೊಡ್ತಾರಾ, ಡಿ ಕೆ ಶಿವಕುಮಾರ್ ಅವರಿಗೆ ಕಾಂಗ್ರೆಸ್ ಹೈಕಮಾಂಡ್ ಪಟ್ಟ ಕಟ್ಟುತ್ತಾ, ಈಗೆಲ್ಲ ಸಾಕಷ್ಟು ಚರ್ಚೆಗಳು ನಡೆಯುತ್ತಿರುವ ಮಧ್ಯೆ ಸಿ ಎಂ ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಅವರ ತಲೆ ಮೇಲೆ ಪೇಟವನ್ನು ಕಟ್ಟಿದ್ದಾರೆ. ಸಿ ಎಂ ಸಿದ್ದರಾಮಯ್ಯನವರ ಪೇಟ ಕಟ್ಟಿದಂಥ ಫೋಟೋ ಸಾಕಷ್ಟು ವೈರಲ್ ಆಗಿದೆ. ಈ ಫೋಟೋವನ್ನು ನೋಡಿ ನಿಮಗೇನು ಅನ್ನಿಸ್ತು? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ.